ಅಲ್ಲಿಯ ಸ್ಪೆಷಾಲಿಟಿ ಏನಂದರೆ, ಹಾಯ್ ಎಲ್ಲರಿಗೂ, ಕೇರಳದ ವ್ಲಾಗ್ ಇದು ಪಾರ್ಟ್ 2ಗೆ welcome. Last ವಿಡಿಯೋದಲ್ಲಿ ನಾವು ಹೋದದ್ದು ಮದೈಕಾವು ಭದ್ರಕಾಳಿ temple ಮತ್ತು ಈಶ್ವರ ಟೆಂಪಲ್ಗೆ. ಸೊ ಈಗ ನಾವು ಎಲ್ಲಿದ್ದೇವೆ ಅಂದರೆ ಪರಶಿನಿಯಲ್ಲಿದ್ದೇವೆ, ಮುತ್ತಪ್ಪನ ಟೆಂಪಲಿಗೆ. ಈಗ ಆನ್ the way ಹೋಗ್ತಿದ್ದೇವೆ ನಾವು ಅಲ್ಲಿಗೆ. ಗೈಸ್, ಇಲ್ಲಿ ಶಾಪ್ಸ್ ಎಲ್ಲ ನೋಡಿ, ಎಲ್ಲ ವೆರೈಟಿ ವೆರೈಟಿದುಂಟು. ಮಕ್ಕಳನ್ನು ಕರ್ಕೊಂಡು ಬರುವಾಗ ಸ್ವಲ್ಪ ಜಾಗೃತೆ ಆಯಿತು. ಇಲ್ಲಿ ಮಕ್ಕಳು ಮತ್ತೆ ಅಂಗಡಿಯಲ್ಲಿ ಬಾಕಿ ಆಗ್ತಾರೆ. ಇಲ್ಲಿ ಶಾಪಿನಲ್ಲಿ ಟಾಯ್ಸ್ ಎಲ್ಲ ನೋಡಿ, ಸೊ ಜಾಗ್ರತೆ ಮಾಡಿ. ಇಲ್ಲಿ ಡಾಗ್ಸನ್ನು ಸಹ ಪೂಜೆ ಮಾಡ್ತಾರೆ, ಅದೊಂದು ಸ್ಟೋರಿ ಉಂಟು. ಸೊ ಹಾಗೆ ಇಲ್ಲಿ ಡಾಗ್ಸಿಗೆ ಏನೇ ಮಾಡಲಿಕ್ಕೆ ಸಹ ಇಲ್ಲ, ಪೂಜೆ ಮಾಡ್ತಾರೆ, ಪ್ರಸಾದ ಎಲ್ಲ ಹಾಕ್ತಾರೆ ಡಾಗ್ಸಿಗೆ. ಅದು ಟೆಂಪಲಿನ ಒಳಗಡೆ ಸಹ ಡಾಗ್ಸ್ ಎಲ್ಲ ಉಂಟು. ಗೈಸ್, ಇಲ್ಲಿ JCB ಅಂತ ಬೊಬ್ಬೆ ಹಾಕ್ತಿದ್ದಾನೆ. ಸೊ ಅದಕ್ಕೆ ಹೇಳಿದ್ದು ಮಕ್ಕಳನ್ನು ಕರ್ಕೊಂಡು ಬರುವಾಗ ಜಾಗೃತೆ ಮಾಡಿ, ಮಕ್ಕಳು ಚೊರೆ ಮಾಡ್ತಾರೆ ಮತ್ತೆ. ಸೊ ಈಗ ನಾವು ಟೆಂಪಲಿನ ಒಳಗಡೆ ಬಂದ್ವಿ. ಗೊತ್ತುಂಟಾ, ಇಲ್ಲಿಗೆ ಮೊದಲು ಬೋಟಲ್ಲಿ ಬರಲಿಕ್ಕಿತ್ತಂತೆ, ಈಗ ಬೋಟಲ್ಲಿ ಬರಬೇಕಂತಿಲ್ಲ ಅಂತೆ. ಈಗ ನಡೆದುಕೊಂಡೇ ಬರಲಿಕ್ಕೆ. ಅಲ್ಲಿ ಬಸ್ ಸ್ಟಾಪ್ ಉಂಟಲ್ಲ, ಬಸ್ ಸ್ಟಾಪ್, Parassini ಬಸ್ ಸ್ಟಾಪಲ್ಲಿ ಇಳಿದು ಸ್ವಲ್ಪ ಹೊತ್ತೇ ಇರೋದು ನಡ್ಕೊಂಡು ಬರಲಿಕ್ಕೆ, ಒಂದು 5 ಮಿನಿಟ್ಸ್ ಅಷ್ಟೇ. 5 ಮಿನಿಟ್ಸಲ್ಲಿ ಇಲ್ಲಿ ಬರ್ತೇವೆ. ಇದು ಉಂಟಲ್ಲ, ಎಷ್ಟು ಲೈನ್ ಎಲ್ಲ ಅನ್ನಪ್ರಸಾದಕ್ಕೆ. ಗೈಸ್, ಈಗ ನಾವು ಬೋಟಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ. ಇದು ಬೋಟಿಂಗ್ ನೋಡಿ, ಇದು ಬೋಟ್. ಸಣ್ಣ ಬೋಟ್ ಅವೈಲೇಬಲ್ ಇಲ್ಲ ಈಗ, ಸೊ ಅದಕ್ಕೆ ದೊಡ್ಡ ಬೋಟಲ್ಲಿ ಬಂದಿದ್ದೇವೆ. ಸೊ ಗಾಯ್ಸ್, ಇಲ್ಲಿಗೆ ಎಲ್ಲರೂ ಶಾಪಿಂಗ್ ಮಾಡ್ತಿದ್ದಾರೆ. ನಾನು ಇವರು ಶಾಪಿಂಗ್ ಮಾಡೋದನ್ನು ನೋಡ್ತಿದ್ದೇನೆ.
ನಾವೀಗ ಕಣ್ಣೂರಿನ ರೈಲ್ವೆ ಸ್ಟೇಷನಲ್ಲಿದ್ದೇವೆ. ಇನ್ನು ಇಲ್ಲಿಂದ ನಾವು ಹೊರಡುದು ಬ್ಯಾಕ್ ಟು ಮ್ಯಾಂಗ್ಳೂರ್. ನಮ್ಮದು ಟ್ರೈನಿಗೆ ಒಂದು 5 PMಗೆ ಉಂಟು. ನಾವೀಗ ಮ್ಯಾಂಗ್ಳೂರಲ್ಲಿದ್ದೇವೆ. ನಾವು ಆ್ಯಕ್ಚುಲಿ ನಿನ್ನೆ ಬಂದಿದ್ದೇವೆ. ನನಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಸೊ ನಾನು ಮತ್ತೆ ವೀಡಿಯೋಸ್ ಮಾಡಲಿಲ್ಲ. ಮತ್ತೇನಂದರೆ ನಂದು ಫೋನ್ ಸ್ವಿಚ್ ಆಫ್ ಆಗಿತ್ತು, ಸೊ ಹಾಗೆ ವೀಡಿಯೋಸ್ ಮಾಡಲಿಲ್ಲ. ಅಲ್ಲಿಯ ಸ್ಪೆಷಾಲಿಟಿ ಏನಂದರೆ, ಆ temple ಉಂಟಲ್ಲ, ಅದರ ಮುಂದೆ ಫುಲ್ ನೀರಾಯ್ತಾ, ಆ ಒಂದು ರಿವರ್ ಥರ ಉಂಟು. ಅಲ್ಲಿ ಡಾಗ್ಸ್ ಉಂಟಲ್ಲ, ಆ ಡಾಗ್ಸಿಗೆ ಏನು ಮಾಡಲಿಕ್ಕಿಲ್ಲ ಅದು. ಮತ್ತು ಅಲ್ಲಿ ಪೂಜೆ ಮಾಡ್ತಾರೆ ಡಾಗ್ಸಿಗೆ. ಡಾಗ್ಸ್ ಇದು ಸ್ಟ್ಯಾಚ್ಯೂಸ್ ಎಲ್ಲ ಉಂಟು. ಅದು ಒಂದು ಸ್ಟೋರಿ ಉಂಟಾಯ್ತಾ, ಅದು ನನಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ. ಅದು ಒಂದು ಡಾಗ್ ಅವರಿಗೆ, ಅದು ದೇವರಿಗೆ ಏನ ಹೆಲ್ಪ್ ಮಾಡಿತ್ತು. ಸೊ ಹಾಗೆ ಅದು ಡಾಗ್ಸ್ ಅಲ್ಲಿಯ ಡಾಗ್ಸಿಗೆ ಪೂಜೆ ಮಾಡ್ತಾರೆ. ಅಲ್ಲಿ ಡಾಗ್ಸಿಗೆ ಏನು ಮಾಡಲಿಕ್ಕಿಲ್ಲ. ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ನನಗೆ ನೆನಪಿದ್ದದಷ್ಟು ನಾನು ಹೇಳಿದೆ. ನೀವು ನೆಕ್ಸ್ಟ್ ಟೈಮ್ ಕೇರಳಕ್ಕೆ ಹೋದರೆ ಮುತ್ತಪ್ಪನ ಟೆಂಪಲಿಗೆ ವಿಸಿಟ್ ಮಾಡಿ, ಮಿಸ್ ಮಾಡದೆ. ಅಲ್ಲಿ ತುಂಬ ಒಳ್ಳೆಯದುಂಟು. ಅಲ್ಲಿ ಬೋಟ್ ರೈಡ್ಸ್ ಇತ್ತು. ಮತ್ತು ಸಣ್ಣ ಸಣ್ಣ ಬೋಟಿಗೆ, ಫ್ಯಾಮಿಲಿ ಬೋಟ್, ಅದಕ್ಕೆ 500 ಅಂತ ಹೇಳಿದರು. ಮತ್ತು ದೊಡ್ಡ ಬೋಟ್ ಉಂಟು, ಅದು ಎಲ್ಲರಿಗೆ ಹೋಗುವಂತ, ಅಂದರೆ ಬೇರೆ ಜನರೆಲ್ಲ ಬರ್ತಾರೆ. ಅದಕ್ಕೆ ಪರ್ ಪರ್ಸನ್ 50 ಫಸ್ಟ್ ಕೆಳಗಡೆದು ಫ್ಲೋರಲ್ಲಿ. ಮೇಲೆ ಹೋದರೆ ಅದಕ್ಕೆ ಪರ್ ಪರ್ಸನ್ 70. ನಾವು ಹೋದದ್ದು 50ದಕ್ಕೆ. ನಾವು ಹೋಗುವಾಗ ಅದು 500 ಇದ್ದು ಬೋಟ್ ಇರಲಿಲ್ಲ, ಇತ್ತು, ಆದರೆ ಅದು ಅವೈಲೇಬಲ್ ಇರಲಿಲ್ಲ, ಅದು ವರ್ಕಿಂಗ್ ಇರಲಿಲ್ಲ. ಸೊ ನಾವು ಹೋದದ್ದು ದೊಡ್ಡ ಬೋಟಲ್ಲಿ. ಸೊ ಗಾಯ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ಟೈಮ್ ಸಿಗ್ತೇನೆ ನಾನು ನಿಮಗೆ. Bye bye.